Hello friends, good morning, welcome back to my channel. ಇವತ್ತಿನ ವ್ಲಾಗಲ್ಲಿ ಅಂದರೆ ಮಾವವ್ರದ್ದು ದಿವಸ ಏನಿತ್ತಲ್ಲ, ಅದ್ರ ಕಾರ್ಯಕ್ಕೆ ಪ್ರಿಪ್ರೇಷನ್ ನಡೀತಾ ಇರುತ್ತಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮನೆಯಲ್ಲಿ ಈ ಥರದ್ದು ಯಾವುದೇ ಒಂದು <laughs> ಸಾವು ನೋವುಗಳಾದರೂ ಕೂಡ ಅದನ್ನೆಲ್ಲ ಬಿಟ್ಟು ಏನು ಕಾರ್ಯ ಆಗಬೇಕು ಅದನ್ನು ನಡೀತಾ ಇರಬೇಕು. ಇಲ್ಲಿ ಅಣ್ಣ ಎಲ್ಲ ಜವಾಬ್ದಾರಿ ಸಂಪೂರ್ಣವಾಗಿ ಅವ್ರು ತೊಗೊಂಡಿದ್ರು.
ಎಂಟು ಮೊಳಗ ಪಂಚೆ ಹಾಕಿ ಮುಂದೆ ಹಾಕಿ ಒಂದೆಲ್ಲ ಚೆಕ್ ಮಾಡ್ತಾ ಬರ್ತದೆ. ಉಣ್ಣೆ ಅದಕ್ಕೆ ಎರಡು ತಾಂಬೂಲ ತಂಗಿ ಪಂಚ ಕರಿಯಳದು ಮತ್ತು ಬದನೆ ಹಾಲು ಮತ್ತು ಹಾಲು ಹಾಲು ಮೊಸರು, ತುಪ್ಪ.
ತುಪ್ಪನ ದೊಡ್ಡ ಅಂತ ಬಿಡು.
ಸಕ್ಕರೆ, ಜೇನುತುಪ್ಪ.
ಜೇನುತುಪ್ಪ ಒಂದು ಸಕ್ಕರೆ ಅಲ್ವಾ? ತುಪ್ಪ ನಿಂದ ದೊಡ್ಡ ತುಪ್ಪ ಅಂತೆ.
ಜೇನುತುಪ್ಪ.
ಕನ್ಫ್ಯೂಸ್ ಮಾಡ್ಕೊಂಡು.
ಅಯ್ಯೋ, ಕೊಡಕ್ ಬಂತು, ಕೊಡಕ್ ಬಂತು. ಆಮೇಲೆ ನಾನು ಬಿಡು ಮಗ ಅಂತ. ಬಾಳೆ ಎಲೆ, ಮಾವಿನ ಸೊಪ್ಪು. ಬಾಳೆ ಎಲೆ ಮನೆಯಲ್ಲೇ ಅವೆ.
ದಿವಸಕ್ಕೆ ಏನೇನು ತರಬೇಕು, ಕಾರ್ಡ್ಗಳು ಅಥವಾ ಹೋದವ್ರು ಬಂದವ್ರನ್ನ ಮಾತಾಡ್ಸೋದು, ಎವ್ರಿಥಿಂಗ್ ಪ್ರತಿಯೊಂದನ್ನು ಅಣ್ಣ ಆ ಒಂದು ಜವಾಬ್ದಾರಿ ತುಂಬ ಚೆನ್ನಾಗಿ ಮಾಡಿದ್ರು. ನಮ್ಮ ಮನೆಯವ್ರ ಕೆಲಸ ಏನಂತಂದರೆ ತೋಟಕ್ಕೆ ಹೊಲಕ್ಕೆ ನೀರು ಬಿಡೋದು, ಹಸಿಗೆ ಜೋಳ ತಂದು ಹಾಕೋದು, ಈ ಕೆಲಸ ಪಾಪ ಪೇಂಟು ಖಾಲಿ ಆದರೆ ತಂದು ಕೊಡೋದು, ಈ ಕೆಲಸ ಅವ್ರು ತೊಗೊಂಡಿದ್ರು. ಆ್ಯಂಡ್ ಬೆಳಗಿಂದ ಕಂಟಿನ್ಯೂಸ್ ಕೆಲಸ ಇತ್ತು ನನಗಂತೂ ಕೂಡ. ಎಲ್ಲ ಮಾಡಿ ಮಾಡಿ ಸಾಕಾಗೋಗಿತ್ತು. ಅದ್ರ ಜೊತೆಗೆ ನನಗೆ ದಿವಸಕ್ಕೆ ಹಾಕ್ಕೊಳ್ಳೋಕ್ಕೆ ಅಂದರೆ ಸ್ವಲ್ಪ ನೀಟಾಗಿರೋ ಬಟ್ಟೆನ ನಾನು ತಂದಿರಲಿಲ್ಲ, ನಾರ್ಮಲಾಗಿ ಮನೆ ಹತ್ರ ಹಾಕೊಳ್ಳೋ ಬಟ್ಟೆಗಳನ್ನೇ ತೊಗೊಂಡ್ಬಿಟ್ಟಿದ್ದೆ. ಹಾಗಾಗಿ ನನಗೆ ಬಟ್ಟೆಗಳು ಬೇಕಿತ್ತು ಅಂತ ಹೇಳಿ ನಮ್ಮ ಮನೆಯವರು ನನ್ನ ಕೈಲಿ ಆಗಲ್ಲ ಅಂದರೂ ಕೂಡ ಒಂದು 2 ಗಂಟೆ ನನಗೆ ಕರ್ಕೊಂಬಂದರು ಮಗಡಿಗೆ ತೊಗೊಂಬಿಡುವಂತೆ ಬಾ. ಗುಂಡುಗೂ ಇರಲಿಲ್ಲ, ನನಗೂ ಇರಲಿಲ್ಲ, ಹಾಗಾಗಿ ಇಬ್ಬರು ಕೂಡ ತೊಗೊಂಡ್ವಿ. ನಾನು ಎರಡು ಜೊತೆ ತುಂಬ ಸಿಂಪಲಾಗಿರೋ ತೊಗೊಂಡೆ, ಅವನಿಗೂ ಒಂದು ಎರಡು ಜೊತೆ ತಗೊಟ್ಟೆ. ಅದಾದಮೇಲೆ ಅಮ್ಮನ ಮನೆಗೆ ಬಂದಿದ್ದೀನಿ ಇವಾಗ ನಾನು.
ಅಮ್ಮನ ಮನೆಗೆ ಬಂದ್ವಿ. ಆ್ಯಂಡ್ ಬಂದೆ.
ಅಯ್ಯೋ, ನಿಮ್ಮ ಅಮ್ಮ ನೋಡವ.
ನಾನು ಮಾಗಡಿ ಸುತ್ತಾಕೊಂಡ್ ಬಂದಿದ್ದೀನಿ ಸುಮ್ಮನೆ. ಹೊರಡೋಣ, ಟೈಮ್ ಆಗಿದೆ. ನಮ್ಮ ಅಮ್ಮ ಅಂತೆಲ್ಲ ಉಜ್ಜಿ ತಿಕ್ಕಿ ಕ್ಲೀನ್ ಮಾಡಿ ಬಿಸಾಕ್ಬಿಡೋರುತ್ತೆ ಮನೆಯೆಲ್ಲ. ಪಳ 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 ಅಂತ ಹೊಡೆಸ್ತಾ ಇರತ್ತೆಗೆ.
ನಾನೇನು ಧೂಳು ಮಾಡ್ಕೊಳ್ಳಲ್ಲ ಜಾಸ್ತಿ, ಧೂಳು ಮಾಡ್ಕೊಂಡ್ರೆ ಮನೆ ಕ್ಲೀನ್ ಮಾಡ್ಕೊಳ್ಳಲ್ಲ ಅಂತ.
ಫುಲ್ ಕ್ಲೀನ್ ಬಾರಮ್ಮ. ಸೊ ಟೈಮ್ ಆಯಿತು, ಕರೆಕ್ಟಾಗಿ 6 ಆಗಿದೆ, ಹೊರಡೋಣ.
ನೀನು ಇಂಥ ಬಿಟ್ಟು ಹಿಂಗೆ ಬಿಸ್ಕೊಂಬಂದಿದ್ದೆ ಮನೇಲಿ ಹಾಲ.
ಬೇಡ ಬೇಡ, ಅಲ್ಲೇ ಮಾತಾಡಿ.
ಇವಾಗ ಟೀ ಶರ್ಟ್ ಹಾಕೋಣ, ನೆಕ್ಸ್ಟ್ ಬಂದಾಗ ತಂದ್ಕೊಡು.
ಬ್ರಷ್ ತೊಗೊಳ್ಳಿಲ್ಲ ಅವನಿಗೆ.
ಬ್ರಷು ಅವ್ನು ಏನು ಬ್ರಷ್ ತಗೊಂಡ?
ನಾನು ತಗೊಂಡೆ.
ಹಾಂ, ಅದು ಎಕ್ಸ್ಟ್ರಾ ಇದ್ರೆ ಕೊಡಮ್ಮ.
ಮತ್ತೆ ಅವ್ನ ಪಾಪ ತೊಗೊಳ್ಳೋ ಸಪ್ರೇಟ್.
ಎಲ್ಲಿ ತೊಗೊತೀರ?
ಇರುತ್ತೆ ಅಂಗಡಿ ಅವರ.
ಸಿಗಲ್ಲ.
ನಮ್ಮ ಊರ.
ಇಲ್ಲಿ ಹೊಸವೇ ಇರ್ತವೆ, ಇಸ್ಕೋತೀನಿ ಸುಮ್ಮನಿರಿ.
ನಾನು ಅಮ್ಮನೇನೋ ಈ ಥರ ಕಾರ್ಯಕ್ಕೆಲ್ಲ ಬಾರಮ್ಮ ನನಗೆ ಕೆಲಸ ಇದೆ ಮಾಡಿಕೊಡು ಅಂತ ನಾನು ನಿಜವಾಗ್ಲೂ ಏನು ಕರೆದಿರಲಿಲ್ಲ. Because ಅವರಿಗೆ ಅನಿಸುತ್ತೆ, ಓ ಕೆಲಸ ಇದ್ದಾಗ ಕೆಲಸ ಇರುತ್ತೆ ಅದಕ್ಕೆ ನಾನು ಕೆಲಸ ಮಾಡೋಕೆ ಕರೀತಾರೇನೋ ಅನ್ನೋದು ಬರತ್ತೇನೋ ಅಂತ ನಾನು ಕರೆದಿರಲಿಲ್ಲ. ಬಟ್ ಅಮ್ಮನ ಇಷ್ಟಪಟ್ಟು ಬಂದರು. ಅದಾದಮೇಲೆ ಅಮ್ಮ ಮತ್ತೆ ಊರಿಗೆ ಹೋಗಿ ಅಲ್ಲೆಲ್ಲ ಮನೆ ಕ್ಲೀನ್ ಮಾಡ್ಬೇಕಣವ ಅಂದಿದ್ರು. ಮನೆ ಕ್ಲೀನ್ ಮಾಡಾದ್ಮೇಲೆ ನಾವಿವತ್ತು ನಾನೇ ಇಷ್ಟಪಟ್ಟು ಕರ್ಕೊಂಬಂದೆ, ಅಮ್ಮ ಬಾರಮ್ಮ ನನಗೆ ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಬೇಕು ಅಂತ ಹೇಳ್ಬಿಟ್ಟು. ಅಮ್ಮ ಹೊರಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ರಂಗೋಲಿ ಹಾಕ್ಬಿಟ್ರೆ ಬೆಳಕಿಗೆ ದಿವಸ ಇರೋದ್ರಿಂದ ಪಟ ಪಟ ಅಂತ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪಾಪ ಅವರೂ ಬಂದು ಬಂದಂಗೆ ಅಡುಗೆ ಮಾಡಿದ್ರು. ಎಲ್ಲ ಕೆಲಸ ನಾ ಏನೇನಾಗುತ್ತೆ ಪಾತ್ರೆ ತೊಳೆಯೋದು, ಎಲ್ರಿಗೂ ಊಟಕ್ಕೆ ಕೊಡೋದು, ಈ ಕೆಲಸ ಎಲ್ಲ ಮಾಡಿಕೊಂಡು ಲಾಸ್ಟಿಗೆ ಹೊರಗಡೆ ಕ್ಲೀನ್ ಮಾಡೋಣ ಅಂತ ಬಂದರು. ಚೆನ್ನಾಗೆಲ್ಲ ನೀರು, ನಮ್ಮ ಅಮ್ಮಂಗೆ ನೀರು ಇದ್ಬಿಟ್ರೆ ಸಾಕು ಹಬ್ಬ ಅಂತಲೇ ಹೇಳ್ಬೋದು. ಚೆನ್ನಾಗಿ ಉಯ್ದು ಉಯ್ದು ಉಯ್ದೆಲ್ಲ ಕ್ಲೀನ್ ಮಾಡಿದ್ರು. ಅವ್ರು ಕ್ಲೀನ್ ಮಾಡಿ ಒಂದು ಅರ್ಧ ಒಂದು ಕಾಲು ಗಂಟೆ ಅಂದ್ಕೊಳ್ಳಿ, ಕಾಲು ಗಂಟೆ 20 ನಿಮಿಷಕ್ಕೆ ಜೋರು ಮಳೆ ಬಂತು. ನಾನು ಅದೇ ಅಂದ್ಕೊಂಡೆ, ಅಮ್ಮ ಯಾಕಮ್ಮ ಅಂದರೆ ಸುತ್ತಮುತ್ತ ಮಿಂಚ್ತಾ ಇತ್ತು. ಅಯ್ಯೋ ಸಮ್ಟೈಮ್ ಮಿಂಚಿದಾಗಲೂ ಮಳೆ ಬರುತ್ತೆ, ಬರೋದೂ ಇಲ್ಲ. ಹಾಗಾಗಿ ನಮ್ಮಮ್ಮ ಯಾವ ಗ್ಯಾರಂಟಿ ಅಂದ್ಬಿಟ್ಟು ನೀಟಾಗೆಲ್ಲ ತೊಳೆದ್ರು. ಬಟ್ ನೋಡಿದ್ರೆ ಚೆನ್ನಾಗಿ ಮಳೆ ಬಂತು, ತೊಳೆದಿದ್ದೆಲ್ಲ ಹೋಯ್ತು. ಹಾಗೂ ಹಿಂಗೋ ಆರೋಗ್ಯವಾಗೇ ಇದ್ದೆ ನಾನು. ಇನ್ನೇನು ನಾಳೆ ಕಾರ್ಯ ಅನ್ನುವಾಗಲೇ ನನಗೆ ನೆಗಡಿ ಕೆಮ್ಮು ಎಲ್ಲ ಜಾಸ್ತಿನೇ ಆಗ್ಬಿಡ್ತು ಹೇಳ್ಬೇಕಂದ್ರೆ. ಮೇ ಬಿ ಹುಷಾರು ತಪ್ಪಲ್ಲ ನಾನು ಅಂದ್ಕೊಂಡಿದ್ದೆ, ಬಟ್ ಏನು ಹೇಳ್ತಾರಲ್ಲ ಹಂಗೆ ವಯಸ್ಸಾಗ್ತಾ ಇದೆಯಾ ಅಥವಾ ಆಗುತ್ತಾ ಹಿಂಗೆಲ್ಲ ನಂಗೆ ಗೊತ್ತಿಲ್ಲ. ಬಟ್ ಸಖತ್ ಕೋಲ್ಡ್ ಆಗಿಬಿಡ್ತು ನನಗೆ.
ಇದೆಲ್ಲ ಖಾರ ಐತಲ್ಲ ನೋಡಿ, ಖಾರ ಐತಲ್ಲ.
ಅಲ್ಲಿಟ್ಟಿದ್ದೀನಿ ತಪ್ಪಲೆ ಒಂದೈತೆ.
ನೀನು ನೀರಂಗ ಧ್ಯಾನ ಮಾಡ, ಇದನ್ನೇ ಉಪ್ಪನೆ ಸೂಪ್ನೆ ಕುಡಿದು ನೋಡ್ಕೊತೀನಿ.
ನಾನೇ ಮಾಡಿದ್ದು, ಅವನಿಗೆ ಇಷ್ಟ ಆಗೋಲ್ಲ ಈ ಥರ ಅವ್ನ ಟೇಸ್ಟ್ಗೆ. ಅದು ಮಧ್ಯಾಹ್ನದ ಬೇಡ, ಅನ್ನ ಹಾಕೊಂಡಿನ, ಅನ್ನ ಜಾಸ್ತಿ ಇದೆ ಲುಡು. ಒಂದು ತಪ್ಪಲೆ ಅನ್ನ ಅದೇ, ಅವು ಕೊರ್ಲೆ ಅನ್ನ ಅದೇ, ಮುದ್ದೆ ಯಾಕೆ ಹಾಕೋತಾ ಇದೆಯಾ? ಅನ್ನ ಖಾಲಿ ಮಾಡು.
ಅನ್ನ ಖಾಲಿ ಒಬ್ಬರೇ ಮಾಡಲ್ಲ ಅದೇ.
ಬೆಳಗ್ಗೆ ನಾಷ್ಟಕ್ಕಾಗಿ, ಮಧ್ಯಾಹ್ನ ಊಟಕ್ಕಾಗಿ, ರಾತ್ರಿ ಕಷ್ಟ ಹೋಗ್ತದೆ.
ಅಯ್ಯೋ, ಖಾರ ಬೇಕಾ?
ಬೇಡಪ್ಪ.
ನಿಮ್ಮ ಅತ್ತೆ ತಿನ್ನಲ್ಲ.
ಇಲ್ಲ ಇಲ್ಲ, ಅವ್ರೇನೋ ತಿನ್ನಲ್ಲ, ಖಾರ ಬರಲ್ಲ.
ಬಾ ಬಾ.
ಸೊ ಫ್ರೆಂಡ್ಸ್, ಎಲ್ಲ ಕೆಲಸಗಳು ಮುಗಿತಾ ಬರ್ತಾ ಇದೆ. ಮುಗಿತಾ ಇದೆಯೋ ಸ್ಟಾರ್ಟ್ ಆಗ್ತಾ ಇದೆಯೋ ನನಗೆ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಮಾಡ್ತಾನೇ ಇದ್ದರು ಮುಗಿತಾನೇ ಇಲ್ಲ. ಇವಾಗ ಊಟ ಮಾಡಿ ಪಾತ್ರೆ ತೊಳೆದು ಅಡುಗೆ ಮನೆ ಮತ್ತು ರೂಮು ಆಚೆ.
ಟೈಮ್ ಬಂದು 5:45 ಆಗಿದೆ. ನಮ್ಮ ಮನೆ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಅಣ್ಣಂದು ಸ್ನಾನ ಎಲ್ಲ ಆಯಿತು. ಇವಾಗ ದೇವ್ರ ಮನೆ ಕ್ಲೀನ್ ಮಾಡಬೇಕು. ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಯಾರ್ದು ಸ್ನಾನ ಆಗಿಲ್ಲ, ನಾನು ಒಬ್ಳನ್ನ ಬಿಟ್ಟರೆ. ಸೊ ಇವಾಗ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರು ರೆಡಿ ಮಾಡಿಬಿಟ್ಟು ಆಮೇಲೆ ದೇವ್ರ ಸಾಮಾನು ತೊಳೆದು ಇಟ್ಕೊಂಡಿದ್ದೀನಿ. ಬಟ್ ಇನ್ನೊಂದು ಸರಿ ತೊಳ್ಕೊಂಬಿಡ್ತೀನಿ ಪಟ್ಟಂತ. ಸೊ ಆದಂಗೆ ಆದಾಗ ಒಂದು ಸ್ವಲ್ಪ ಸ್ವಲ್ಪ ಕ್ಲೀನ್. ಇಲ್ಲ ಆಂಟಿ, ಗುಲಾಬಿ ಹೂವನ್ನೇ ಮುಡ್ಸಿ ಅಂತ.
ಒಂಥರ ಬಾಡ್ದಂಗತ್ತದೆ ಮುಚ್ಚು.
ಆಂಟಿ ಹೇಳಿದ್ರು, ತಂದಿದ್ರೆ ಏನೋ ನೋಡಿ ಒಂಚೂರು ಒಳಗಡೆ ಹೇಳಿದ್ರು, ಒಟ್ಟಿನಲ್ಲಿ ತಂದಿಲ್ಲ ಅನಿಸ್ತು.
ಇಲ್ಲ ಕಣೇಳಮ್ಮ, ತಂದಿಲ್ಲ.
ಈ ಸೇವಂತಿಗೆನೆ ಕಟ್ ಮಾಡಿ ಮುಡ್ಸಿ, ಅವ್ರು ಮುಡ್ಕೋತಾರೆ.
ಕಟ್ಟಿ ಪವಿತ್ರ ಅದನ್ನು ಮುಡಿಸ್ತಾ
ಸೇವಂತಿಗೆನೆ ಕಟ್ ಮಾಡಿ ಮುಡ್ಸ್ಬನ್ನಿ.
ಬಿಡ್ರಿ, ಹೋಗ್ಲಿ.
ಹಾಂ, ನೋಡ್ತಾ ಇದ್ದೀನಿ ಅಲ್ಲಿ. ನೋಡಪ್ಪ, ಸ್ನಾನ ಮಾಡಿಸ್ತಾ ಇದ್ದಾರೆ. ಅದೆಲ್ಲ ಒಂದು ಸಂಪ್ರದಾಯ.
ಅವ್ರು ಕೊಟ್ಟವರು.
ಬಾಗಲಕೋಟೆ ಇವರು.
ಅವರು ಕಾರ್ಯ ಮುಗಿಸ್ಬಿಟ್ಟು ಅವರು ಇಟ್ಕೋಬೇಕಂತ ಡ್ಯೂಟಿಗೆ ಹೋಗ್ಬೇಕಂತ ಅವರು ಕೆಲಸಕ್ಕೆ.
ಅಲ್ಲ, ಹೋಗ್ಲಿ.
ಮೂರು ಚಿಂಟಾರಿಗಳು, ಒಂದು ದೊಡ್ಡದು, ಒಂದು ಚಿಕ್ಕದು, ಇನ್ನೊಂದು ತೀರಾ ಚಿಕ್ಕದು ಅಲ್ವಾ? ಅಲ್ವಾ? ನಾ ಹಾಂ, ಆಯ್ತು. ವಿಡಿಯೋನ ನಿಮ್ಮ 500 ವಿಡಿಯೋ ಮಾಡಿ. ಬೆಳಗ್ಗೆ ತಂದಿದ್ರು ಕಣಮ್ಮ. Be quiet, do video. ಅದು ಎತ್ತಿಡಪ್ಪ ಬತ್ತಿನ, ಬತ್ತಿ ಎತ್ತಿಡಪ್ಪ, ಬತ್ತಿ ಎತ್ತಿಡೊಂದೆ.
ಹಸಿರು ಮೇಲೆ.
ಸಂಪ್ರದಾಯ.
ಅಮ್ಮ, ನಂಗೆ
ಇದೇ ಆಯ್ತದಲ್ಲ ಆಂಟಿ?
ಯಾವುದ್ರಲ್ಲಿ?
ಇದು ಇರೋದು.
ಇದು ಡಬಲ್ ಆಗಲ್ವಲ್ಲಮ್ಮ?
ದೊಡ್ಡ ದೊಡ್ಡ ನಿಧಾನಕ್ಕಾಗುತ್ತೆ.
ಒಂದು 3 ಸೇರಾದ್ರೂ.
ಅದೇ ಒಂದು 15 ಜನಕ್ಕೆ ಆಗ್ಬೇಕು.
ಹ್ಞೂ, ಒಂದು 3 ಕೆಜಿ ಬೇಡ ಅಕ್ಕಿ. ಇದ್ರ ಬೇಲ್ವಲ್ಲಮ್ಮ.
ಬೇಗ ಆಗಲ್ಲ ಆಂಟಿ. ನಾನು ಅದನ್ನೇ ಹೇಳ್ದೆ ಅವ್ರಿಗೆ.
ಹರಿಃ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ಹೃದಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶಾರದಾ ಶಾರದಾ ಭೋಜವದನಾ ಬದನಾಂಬುಜೆ ಸರ್ವದಾ ಸರ್ವದಾ ಅಸ್ಮಾಕಂ ಸಾನ್ನಿಧ್ಯಂ ಸನ್ನಿಧಿಂ ಕ್ರಿಯಾತು. ಶ್ರೀ ಶಾರದಾ ಮಹಾಗಣಪತಿಗುರುಭ್ಯೋ ನಮಃ. ಅದ್ವಿತೀಯಂ ಬ್ರಹ್ಮನಿಷ್ಠಂ ಸಚ್ಚಿದಾನಂದರೂಪಿಣಂ ನಮಾಮಿ ಶ್ರೀಗುರುಂ ನಿತ್ಯಂ ಗೋವಿಂದಾನಂದ ಸದ್ಗುರುಂ. ಸದ್ಗುರುಚರಣಾರವಿಂದಾಭ್ಯಾ ನಮಃ. ಸದ್ಗುರುಚರಣಾರವಿಂದಾಭ್ಯಾ ನಮಃ. ಓಂ ನಮಃ. ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯಾಂ ಗೋದಾವರ್ಯಾಃ ದಕ್ಷಿಣೇ ದೇಶೆ ಶಾಲಿ.
ನಿಮಗೆಲ್ಲ ಒಂದು ಡೌಟ್ ಬರ್ಬೋದು, ನಮ್ಮ ಹಸ್ಬೆಂಡ್ಗೆ ಬ್ರದರ್ ಇರೋದ್ರಿಂದ ಅವರು ತಾನೇ ಈ ಥರ ಎಲ್ಲ ಮುಡಿ ಕೊಡೋದು, ಈ ಥರ ಕಾರ್ಯ ಎಲ್ಲ ಕೂತ್ಕೊಂಡು ಮಾಡಬೇಕು ಅಂತ ಹೇಳಿ. ಇವತ್ತು ನಾನು ರೀಸನ್ನ ಹೇಳ್ತಾ ಇದ್ದೀನಿ. ಮೇ ಬಿ ಕೆಲವರು ಗೊತ್ತಿರುತ್ತೆ, ಕೆಲವರು ಗೊತ್ತಿರಲ್ಲ. ನನ್ನ ಕೋ ಸಿಸ್ಟರ್ ಅವರು ಕನ್ಸೀವ್ ಆಗಿರೋದ್ರಿಂದ ಅವರು ಕೊಡೋ ಹಾಗಿಲ್ಲ ಅನ್ನೋಂಥದ್ದು ಏನೋ ಸಂಪ್ರದಾಯ ಇದೆಯಂತೆ. ಹಾಗಾಗಿ ನಮ್ಮ ಮನೆಯವರು ಈ ಒಂದು ಕಾರ್ಯಕ್ಕೆ ಮುಂದೆ ನಿಂತು ಮುಡಿ ಕೊಟ್ಕೊಳ್ಳೋದಾಗಿರ್ಬೋದು ಅಥವಾ ಏನು ಇದು ಪೂಜೆ ಪುನಸ್ಕಾರ ಎಲ್ಲ ಅವರಿಗೆ ಮಾಡೋದಕ್ಕೆ ಹೇಳಿದ್ರು. ಹಾಗಾಗಿ ಅವ್ರು ಮಾಡ್ತಾಯಿದ್ದಾರೆ. ನಿಮ್ಮ ಕೋ ಸಿಸ್ಟರ್ ಬಂದಿಲ್ವಾ ಅಂತ ಲಾಸ್ಟ್ ವ್ಲಾಗಲ್ಲೂ ಕೂಡ ಕಮೆಂಟ್ ಹಾಕಿದ್ದೀರಾ. ಬಂದಿದ್ದಾರೆ. ಅವ್ರನ್ನ ಆದಷ್ಟು ನಾನು ವ್ಲಾಗಲ್ಲಿ ತೋರಿಸೋದಕ್ಕೆ ಇಷ್ಟ, because ಅವರು ಕನ್ಸೀವ್ ಇರೋದು ಮೇ ಬಿ ಎಲ್ಲರ ಕಣ್ಣು ಒಂದೇ ಥರ ಇರ್ತದೆ ಅಂತ ನಾನು ಹೇಳೋದಕ್ಕಾಗಲ್ಲ. ದೃಷ್ಟಿ ಏನಾರು ಆಗಿಬಿಟ್ರೆ ಅಂತ, ಮೀನ್ಸ್ ಅದು ಇದ್ದೇ ಇರುತ್ತಲ್ವಾ. ನಾರ್ಮಲಾಗಿದ್ದಾಗ ಒಂಥರ ತೋರಿಸೋದು ಬೇರೆ, ಬಟ್ ಅವರು ಆ ಸ್ಥಿತಿಲಿದ್ದಾಗ ನಾನು ತೋರಿಸೋದಕ್ಕೆ ಸ್ವಲ್ಪ ಹೈಡ್ ಮಾಡಿದ್ದೀನಿ. ಅದು ಬಿಟ್ಟರೆ ಕೂತ್ಕೊಂಡಿದ್ದಾರಲ್ಲ ಅವರೇನೇನು ಅಷ್ಟಾಗಿ ನಾನು ತೋರ್ಸೋದಕ್ಕೆ ಹೋಗಲ್ಲ ವ್ಲಾಗಲ್ಲೆಲ್ಲ ಅವ್ರನ್ನ, ಯಾಕಂದರೆ ಪಾಪು ಆಗೋ ತನಕ. ಆಮೇಲೆ ನಾರ್ಮಲಾಗಿ ತೋರ್ಸೋದು ಇದ್ದಿದ್ದೇನೆ. ಎಲ್ಲರೂ ಕೂಡ ಬಂದರು, ಒಬ್ಬೊಬ್ಬರು ಒಬ್ಬೊಬ್ಬರು ಒಬ್ಬರು. ನಾವು ಒಂದು ದಿವಸದ ದಿವಸ ಬೆಳಗ್ಗೆ ಕಾರ್ಯಗಳಿದ್ದೇ ಇರುತ್ತಲ್ಲ, ದಿವಸದ ಹಿಂದಿನ ದಿವಸದ್ದು ಪೂಜೆ ಮನೆಯಲ್ಲಿ, ಅಂದರೆ ಸೂತ್ಕ ತಕ್ಕೊಳ್ಳೋದು ಅಂತ ಹೇಳ್ತಾರೆ. 13ನೇ ದಿವಸಕ್ಕೆ ಸೂತ್ಕ ತಕ್ಕೊಳ್ಳೋದು ಅಂತ ಹೇಳ್ತಾರೆ. ಅದಕ್ಕೆ ಇವಾಗ ಐನೋರು ಬಂದು ಪೂಜೆ ಎಲ್ಲ ಮಾಡಿದ್ರು. ಮನೆಯಲ್ಲಿ ಏನೋ ತೀರ್ಥ ಕೊಡ್ತಾರೆ. ಆ ತೀರ್ಥನೆಲ್ಲ ಯಾರ್ಯಾರು ಈ ಒಂದು ಅಪ್ಪನ ಕಾರ್ಯದಲ್ಲಿ ಬಂದು ಮುಟ್ಟಿರ್ತಾರೋ ಅಪ್ಪನ್ನ ಅವ್ರ ಮನೆಗೆಲ್ಲ ತೊಗೊಂಡೋಗಿ ಹಾಕೊಳ್ಳೋದು. ಸುತ್ಕದ ನೀರು ಅಂದರೆ ತೀರ್ಥದ ನೀರು ಕೊಡ್ತಾರೆ, ಅದನ್ನು ಹಾಕೊಳ್ಳೋದು. ಅಲ್ಲಿಗೆ ನಮಗೆ ಸುತ್ಕ ಮುಗೀತು ಅಂತ. ಅಂದರೆ ಮನೆಯಲ್ಲಿ ಪೂಜೆ ಪುನಸ್ಕಾರ ಇವನ್ನೆಲ್ಲ ಮಾಡ್ಬೋದು. ಅಲ್ಲಿವರೆಗೂ ಏನು ಮಾಡೋಂಗಿಲ್ಲ, ಮನೇಲಿ ಯಾವುದೇ ಥರ ಪೂಜೆಗಳನ್ನ ಮಾಡೋಂಗಿಲ್ಲ, ಮತ್ತು ಒಲೆ ಹಚ್ಚಿ ಅಡುಗೆ ಕೂಡ ಮಾಡೋಂಗಿಲ್ಲ ಅನ್ನೋಂಥದ್ದು ಒಂದು ಇರುತ್ತೆ. ನಾವು ಅಲ್ಲಿ ತನಕ ಏನೂ ಮಾಡಿರಲಿಲ್ಲ ಆ ಥರದ್ದನ್ನು. ಅವರು ಐನೋರು ಬಂದು ನಮಗೆಲ್ಲ ಏನು ಮನೆಗೆಲ್ಲ ಪೂಜೆ ಮಾಡಿ, ಮೀನ್ಸ್ ಹೋಮ ಗೀಮ ಇದೆಲ್ಲ ಮಾಡಾದಮೇಲೆ ನಾವು ಮನೆಯಲ್ಲಿ ಪಲಾವ್ ಮಾಡಿ ಎಲ್ಲರೂ ಕೂಡ ಊಟಕ್ಕೆ ಕೊಟ್ವಿ. ಆ್ಯಕ್ಚುಲಿ ನಾವು ಕಟ್ಟಿಂಗ್ ಎಲ್ಲ ಮಾಡಿದ್ವಿ. ಮಾಡಿದ್ದು ಮೇನಾಗಿ ಪದ್ಮ ಆಂಟಿಯವರು ಚೆನ್ನಾಗಿ ಮಾಡಿದರು.
ಅಮ್ಮ, ನೀವು ಕುತ್ಕೊಂಡು ನಡೀರಮ್ಮ. ಅಮ್ಮ, ತಟ್ಟೆ. ಹ್ಞೂ, ಕುತ್ಕೋತೀನಿ ಅಮ್ಮ. ನೀವು ಸ್ವರ ಸ್ವರ ಅಂತಾನೆ ಇದ್ದೀರ. ನೆಗಡಿ ಜಾಸ್ತಿ ಆಗ್ಬಿಟ್ಟೈತೆ. ನೆಗಡಿ ಆದ್ರೆ ತಲೆ ಕೆಟ್ಟೋಯ್ತೈತದೆ ಅಮ್ಮ. ತಲೆ ಭಾರ. ಹಾಂ.
ಪುರೋಹಿತರು ಬಂದು ಹೋದ್ರಲ್ವ, ಅಂದರೆ ಹೋಮ ಎಲ್ಲ ಮಾಡಿ ಎಳ್ಳು ನೀರೆಲ್ಲ ಬಿಡೋದು ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ ಮಾಡಿಸಿ ಆದಮೇಲೆ ಇವಾಗ ಐನೋರು ಬಂದಿದ್ದಾರೆ. ಇವರು ಮನೆಯಲ್ಲೆಲ್ಲರೂ ಕೂಡ ವಿಭೂತಿನ ಇಡ್ತಾರೆ. ಅಲ್ಲಿಗೆ ನಮ್ಮನೆ ಸೂತ್ಕ ಅನ್ನೋಂಥದ್ದು ನೀಟಾಗಿ ಏನಾಯಿತು, ಕಳೀತು ಅಂತ ಅರ್ಥ. ಇದಾದಮೇಲೆ ನೆಕ್ಸ್ಟ್ ಡೇಗೆ ದಿವ್ಸದ ಕಾರ್ಯ ಇರುತ್ತೆ. ಆವಾಗ ಜೋಗಪ್ಪ ಅವ್ರು ಬರ್ತಾರೆ. ಅವ್ರು ಬಂದು ಮನೆಯಲ್ಲೆಲ್ಲ ಏನು ತೀರ್ಕೊಂಡಿರ್ತಾರಲ್ಲ ಅವರಿಗೆ ಎಡೆ ಇಡೋ ಕಾರ್ಯ, ಅಂದರೆ ನಾವೇನು ಕಜ್ಜಾಯ, ಚಕ್ಲಿ, ತಿಂಡಿ ಸಾಮಾನು ಇನ್ನೇನೆಲ್ಲ ಮಾಡಿರ್ತೀವಿ ಅವುಗಳನ್ನೆಲ್ಲ ಎಡೆ ಇಡೋಂಥ ಕಾರ್ಯ ನೆಕ್ಸ್ಟ್ ಡೇಗೆ ನಡೆಯುತ್ತೆ. ಇವತ್ತು ನಮ್ಮ ಮನೆಗೆ ಏನಾದ್ರು ಪೂಜೆ ಅಂತಂದರೆ ಸಣ್ಣ ಪುಟ್ಟ ಮನೆಯಲ್ಲಿ ಮಾಡ್ತಾರೆ ನೋಡಿ, ಕೆಲವರು ಅಂದರೆ ಶ್ರಾವಣ ಮಾಡ್ತಾರಲ್ಲ, ಆವಾಗ ಈ ಥರ ಐನೂರುಗಳು ಬಂದು ಮನೆಗೆಲ್ಲ ತೀರ್ಥ ಹಾಕ್ಬಿಟ್ಟು ವಿಭೂತಿ ಇಟ್ಟು ಏನೋ ಒಂದೊಂದು ಸಂಪ್ರದಾಯಗಳಿರುತ್ತಲ್ಲ, ಆ ಥರ ಮಾಡೋದು ಈ ಐನೂರು. ಇವರು ಇವಾಗ ಪುರೋಹಿತರು ಹೋಗಾದ್ಮೇಲೆ ಐನೂರು ಬಂದಿದ್ದಾರೆ. ಇವರೆಲ್ಲರೂ ಕೂಡ ಕೂರಿಸ್ಕೊಂಡು ಹಣೆಗೆ ವಿಭೂತಿನ ಇಡ್ತಾ ಇದ್ದಾರೆ ಇವಾಗ.
ಅಷ್ಟು ಬಂದ್ರೆ ಸಾಕು ನಮಗೆ ಎಷ್ಟು.
ಅಲ್ಲಿ ಹೋಗೋಣ ಬರೆಯೋಣ. ಸುಮ್ಮನೆ ನಿಂತ್ಕೊ, ಕೈ ಕಟ್ಕೊ, ಕೈ ಮುಗ್ದು ಕೂತ್ಕೋ, ಕೈ ಮುಗಿ, ಸುಮ್ಮನೆ ಕೂತ್ಕೋ ಹಂಗೆ. ಹ್ಞೂ.
ನಮ್ಮಮ್ಮ, ಪವಿತ್ರ, ನನ್ನ ಕೋ ಸಿಸ್ಟರು ಮತ್ತು ನಂದಿ ಅಣ್ಣ, ಅವ್ರ ವೈಫು ಶ್ರೀಲತಾ ಅವರು, ಸಾಕಮ್ಮ ಅಂದರೆ ಅಮ್ಮ ಸಾಕಮ್ಮ ಇದ್ದಾರಲ್ಲ ಅವರು, ಮತ್ತು ಪದ್ಮಕ್ಕ ಎಲ್ಲರೂ ಕೂಡ ಸೇರಿಕೊಂಡು ಸಣ್ಣ ಸಣ್ಣ ಕೆಲಸಗಳೇನೇನಿತ್ತು ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಭಟ್ರಿಗೆ ಒಪ್ಪಿಸ್ಬಿಟ್ಟಿದ್ದು ನೈಟ್ ಅಡುಗೆ ಮಾಡೋದಕ್ಕೆ. ಅವರು ರಸಮು, ರೈಸು, ಬಜ್ಜಿ ಮಾಡಿದರು. ಅಲ್ಟಿಮೇಟ್ ಆಗಿತ್ತು ಅಂತಲೇ ಹೇಳ್ಬೋದು.
ಈ ಕಡೆ ಎಲ್ಲ ನೋಡಿ, ಈ ಕಡೆ, ಈ ಕಡೆ, ಇಲ್ಲಿ, ಈ ಕಡೆ ತೋರಣೆ.
ಹ್ಞೂ, ಹಾಕು. ಹಾಕು, ಕಜ್ಜಾಯ ಬಿಚ್ಚಲ್ಕಣ.
ನೈಟು ಊಟ ಅದೇ ರಸಮ್ ರೈಸು ಮತ್ತು ಬಜ್ಜಿ ಮಾಡಿದರು. ಅದೆಲ್ಲ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ, ಕೆಲಸ ಇರ್ತಿತ್ತಲ್ಲ, ಹಾಗಾಗಿ ನಾನು ಮಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ಎಲ್ಲರೂ ಕೂಡ ಸೇರಿಕೊಂಡು ಬೆಳಗ್ಗೆ ಬರ್ತಾರಲ್ಲ ಜನ, ಹಂಗಾಗಿ ಊಟ ಮಾಡಿ ಹಂಗಾಗಿ ಹೋಗ್ಬಿಡ್ತಾರೆ. ಅವರಿಗೆ ಕೈಗೆ ಈ ಥರ ತಿಥಿ ಕಾರ್ಯಗಳು ಮಾಡಿದಾಗ ಮನೆಯಲ್ಲಿ ಏನೋ ಅವ್ರಿಗೆ ಕಾರ್ಯಕ್ಕೆ ಏನೇನು ದಿವ್ಸಕ್ಕೆ ಏನೇನು ಮಾಡಿರ್ತೀವಲ್ಲ, ಕಜ್ಜಾಯ, ಚಕ್ಲಿ, ಕೋಡ್ಬಳೆ, ಮತ್ತು ಇದೆ ಚಿರೋಟಿ ಅಂತೆಲ್ಲ ಮಾಡಿ ಅದನ್ನೆಲ್ಲ ಒಂದೊಂದು ಕವರ್ಗೆ ಎಲ್ಲ ಐಟಮ್ಗಳನ್ನೂ ಒಂದೊಂದು ಹಾಕ್ಬಿಟ್ಟು ಪ್ಯಾಕ್ ಮಾಡಿಟ್ರು. ಆ್ಯಂಡ್ ಅದಾದಮೇಲೆ ನಾನು ಈ ಲಹಾರಿಕಂಗೆ ಮತ್ತು ನನ್ನ ಮಗನಿಗೆ ಇಬ್ರಿಗೂ ಕೂಡ ಏನು ಮಾಡಿದ್ದೀನಿ, ವ್ಲಾಗ್ ಮಾಡಿ ಅಂತ ಫೋನ್ ಕೊಟ್ಟಿದ್ದೀನಿ. ಇಬ್ಬರು ಕದೀಮ್ರು ಅವ್ರ ಆಟಗಳನ್ನ ಆಡಿಕೊಂಡು ಯಾವ ವ್ಲಾಗು ಮಾಡಿಲ್ಲ, ಏನೂ ಮಾಡಿರಲಿಲ್ಲ ಅವರು. ಇದು ನೆಕ್ಸ್ಟ್ ಡೇ ವ್ಲಾಗ್. ಇದು ನೆಕ್ಸ್ಟ್ ಡೇ ಅಂತಂದರೆ ಇವತ್ತು ದಿವಸ ಇರೋದು, ಹಿಂದಿನ ದಿವಸ ಅದು ಸೂತ್ಕ ತೆಕ್ಕೊಂಡಿದ್ದಾಯಿತು. ಇವತ್ತು ಏನಿದೆ ಅಂತಂದರೆ ದಿವಸ ಇದೆ. ನೈಟು ನಾವು ಮಲ್ಕೊಳ್ಳೋದು 11, 11:30, 12 ಆಗೋಯಿತು. ಮಲ್ಕೊಂಡು ಬೆಳಗ್ಗೆ ಎದ್ದೋಳಷ್ಟೊತ್ತಿಗೆ ಅವ್ರದ್ದು ಭಟ್ರನ್ನ ಒಪ್ಪಿಸಿರ್ತೀವಲ್ಲ, ಅವರು ಖಾರ ಬೂಂದಿ, ಸ್ವೀಟ್ ಬೂಂದಿ ಇದನ್ನೆಲ್ಲ ಮಾಡಿಟ್ಟಿದ್ರು. ಬಟ್ ಸಖತ್ತು ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು.
ನಾನು ವಾರಗಿತ್ತಿ ಅಂದ ತಕ್ಷಣ ಅದು ಬೇರೆ ಬಡ್ಕೊಂಡ್ಬಿಡ್ತದೆ. ನೋಡ್ತಾ ಇದ್ದಾಳೆ. ಏ, ಮಿಕ್ಸಿ ದೊಡ್ಡ ತೋಳಪ್ಪ. ಅಂಕಲ್, ಇದಕ್ಕೆ ಹಾಕ್ಸರ್ ಆಗುತ್ತಲ್ಲ ಕಡಲೆಬೇಳೆ ರುಬ್ಬಿದ್ದು?
ಹಾಂ. ರುಬ್ಬಿಟ್ಟು ಇದಕ್ಕೆ ಹಾಕಿ.
ಹ್ಞೂ, ಸರಿ.
ಕ್ಲೀನಾಗಿ ಅದನ್ನೆಲ್ಲ ಕಾಳೆಲ್ಲ ಬಳ್ಕೊಂಬಿಡಿ.
ಹಾಂ, ಸರಿ.
ತಗೋ ಪವಿತ್ರ. ಪಪ್ಪು ಆಫ್ ಮಾಡು, ಪಪ್ಪು ಆಫ್ ಮಾಡು. ನಮ್ಮಮ್ಮ ಕಾಣ್ತಾನೆ ಇಲ್ಲ ಅದಕ್ಕೆ. ಅಂಕಲ್ ಏನದು ಪಾಯಸಕ್ಕ?
ಯಾವುದು? ಅಲ್ಲ ಅಲ್ಲ,
ಕಟ್. ಹಾಂ, ಓಕೆ ಓಕೆ. ಇದು ಹಾಂ, ಮತ್ತೇನೇನು ಮಾಡಿದ್ದೀರಾ?
ಸಾಂಬಾರು.
ರೈಸು
ಪಾಯಸ ಆಗಿದೆ, ರೈಸ್ ಆಗಿದೆ, ಚಿತ್ರಾನ್ನ ಗೊಜ್ಜಾಗಿದೆ, ಸಾಂಬಾರು ಆಗಿದೆ.
ಹ್ಞೂ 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 ಸೊ ನೋಡ್ಬೋದಾ?
ನೋಡಿ, ಅಲ್ಲೇ ಮಡಗಮ್ಮ, ಅಲ್ಲೇ ಮಡಗಿ. ಹಾಂ, ಮೆಣಸಿನ್ಕಾಯಿ ಅವೇ.
ಆಂಟಿ ಆಂಟಿ ಇದೊಂಚೂರು ತೆಗಿ ಬನ್ನಿ, ತೋರಿಸಿ ತೋರಿಸಿ ಒಂಚೂರು ನನಗೆ. ಹಾಕೊಳ್ಳಿ ಅಂಕಲ್ ಆ ಕಡೆ. ಇದು ಬೇಡ, ಗೊಜ್ಜು ಪಾಯಸ. ವಾವ್,
ಯಾರು ತೋರಿಸ್ತಾ ಇದ್ದೀರಾ?
ಚಿತ್ರಾನ್ನ ಗೊಜ್ಜು. ನಾನೇ ನೋಡ್ಕೊಳ್ಳೋಕೆ ನಮ್ಮನೆ ಏನೇನು ಮಾಡಿದೆ ಫಂಕ್ಷನಲ್ಲಿ ಅಂತ.
ಅದು ಎತ್ತಕ.
ಅದೇನು ಬೇಡ ಬಿಡಿ ಆಂಟಿ. ಇದೇನು ಹಿಂಗಿಟ್ಟವ್ರಲ್ಲ ಆಂಟಿ?
ಅದು ಸಿಲಿಂಡ್ರು ಕೋಲ್ಡ್ ಆಗ್ತದೆ.
ಬಿಸಿ ಬರ್ತದೆ ಅಂತ. ಅಣ್ಣ, ಒಂದೆರಡು ಬಜ್ಜಿ
ಬಿಸಿ ಆಗಲಿ ಅಂದ್ಬಿಟ್ಟು ಹಿಂಗಿಟ್ಟಿದ್ದೀರಾ?
ಬಿಸಿ ಇರೋದು.
ಹಾಂ.
ಅನ್ನ ಬರ್ತಿದ್ವಲ್ಲ.
ಅವೇ ಅವೇ ನಾಲ್ಕು ನಾಲ್ಕು ಮಾಡ್ಕೊಳ್ಳಿ ಅಕ್ಕ.
ಅಡುಗೆ ಪೂರ್ತಿ
ಪೂಜೆ ತಾನೇ?
ಹ್ಞೂ, ಪೂಜೆಗೆ ಪೂಜೆಗೆ.
ಹಾಂ, ಮತ್ತೆ ಮನೆ ಕಡೆ. ಜಯಮ್ಮ.
ಯಾಕಪ್ಪ ಯಾಕಪ್ಪ ಅಂದೆ.
ಹಾಂ, ಸಾಕು. ಹಾಂ, ಸಾಕು ಸಾಕು ಅಷ್ಟೇ.
ಅಂಕಲ್ ಇದೇನಕ್ಕೆ?
ಪಲಾವ್ಗೆ.
ಬಟಾಣಿ ಎಲ್ಲ ಜೊತೆಗೆ ಹಾಕ್ಬಿಟ್ಟಿದ್ದೀರಾ? ಹ್ಞೂ. ಪಪ್ಪು ಆಫ್ ಮಾಡು. ನಾನು ಮಾಡಿಸ್ತೀನಪ್ಪ, ಮೊಬೈಲ್ ಆಫ್ ಮಾಡು. ನಿಮ್ಮ ಚಿಕ್ಕಮ್ಮನ ಅಷ್ಟು ಆಗ್ಬಿಡು.
ಹಸಿಟ್ಟು ಹಸಿಟ್ಟು ತಗೋತೀವಿ, ಇಡ್ತೀರಿ ಕೊಡ್ತೀವಿ, ಬೋಟ ಮಾಡಿ ನಿಮ್ಮ ಸರಿ.
ಇಲ್ಲ, ಅದು ಸರ್ದಿ ಇದು.
ಸ್ವಲ್ಪ ಬಂದಿದ್ದಾರೆ ದೇವ್ರ ಪೂಜೆದು.
ಇವತ್ತಿನ ದಿವಸ ಬಂದು ಜೋಗಯ್ಯವ್ರು ಏನಿದ್ದಾರೆ ಅವ್ರು ಬಂದಿದ್ದಾರೆ. ಜೋಗಪ್ಪ ಅಂತಾರಲ್ಲ ಅವ್ರು ಬಂದಿದ್ದಾರೆ. ಅಂದರೆ ಅಪ್ಪನ ಗುಂಡಿ ಹತ್ರ ಹೋಗಿ ನಾವು ಸಮಾಧಿ ಹತ್ರ ಹೋಗಿ ಪೂಜೆ ಮಾಡುವಂಥ ದಿನ. ಯಾವುದೇ ಒಂದು ಕಾರ್ಯ ಆಗಿರಲಿ, ಯಾರು ಬಂದರೂ ಆಗುತ್ತೆ ಬರಲಿಲ್ಲ ಆಗುತ್ತೆ ಅನ್ನೋದೊಂದು ಮಾತಿದ್ದೇ ಇರುತ್ತೆ. ಬಟ್ ಎಲ್ಲರೂ ಬಂದಾಗ ಆ ಕಾರ್ಯಕ್ಕೆ ಬರುವಂಥ ಒಂದು ಕಳೆನೇ ಬೇರೆ, ಶೋಭೆನೇ ಬೇರೆ, ಒಂದು ಒಂದು ಅದಕ್ಕೆ ಎಕ್ಸ್ಟ್ರಾ ಒಂದು ಇದೇ ಬರುತ್ತೆ, ಎನರ್ಜಿ ಅನ್ನೋದೇ ಬರುತ್ತೆ. ಅದೇ ಥರ ಮನೆ ಜನ ಎಲ್ಲ ಸೇರಿಕೊಂಡು ಈ ಒಂದು ಅಪ್ಪನ ಕಾರ್ಯನ ಮಾಡ್ತಾ ಇರೋದು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಬಟ್ ಅಪ್ಪ ಅವರು ತೀರ್ಕೊಂಡಿರೋದಂತೂ ಒಂದು ದೊಡ್ಡ ಏನಂತಾರೆ ಲಾಸ್, ನಮ್ಮ ಇಡೀ ಫ್ಯಾಮಿಲಿಗೆ ಲಾಸ್ ಅಂತಲೇ ಹೇಳ್ಬೋದು ಅದನ್ನು. ಸೊ ಇದಾಗಿತ್ತು ಸ್ನೇಹಿತರೆ, ಮನೇಲೇ ಸೂತ್ಕ ತೆಕ್ಕೊಳ್ಳೋದಾಗಿರ್ಬೋದು, ಐನೂರು ಬಂದು ನಮ್ಮೆಲ್ಲರೂ ಕೂಡ ವಿಭೂತಿ ಇಟ್ಟಂಥದ್ದು. ಇನ್ನೇನು ಅಪ್ಪನ ಕಾರ್ಯ ಮುಂದೆ ಏನಿದೆಯಲ್ಲ, ಅಂದರೆ ಸಮಾಧಿ ಹತ್ರ ಹೋಗಿ ಎಡೆ ಇಟ್ಟು ಪೂಜೆ ಮಾಡ್ಕೊಂಡು ಬರೋದೇನಿದೆಯಲ್ಲ, ಅದನ್ನು ನಾನು ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಪ್ರತಿಯೊಬ್ಬರು ಕೂಡ ಅವ್ರವ್ರದ್ದೇ ಆದ ರೀತಿಯಲ್ಲಿ ಈ ಒಂದು ಕಾರ್ಯನ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ತುಂಬಾ ಖುಷಿ ಇದೆ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಮೆಲ್ಲರೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. Thank you.